ಒಂದು ಸಂತೋಷದಿಂದ ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಕ್ಕೆ ಅಂದರೆ, ನೋಡಿ, ಬಿ ಹಂಡ್ರೆಡನ್ನು ಸ್ಟ್ಯಾಂಡರ್ಡ್ ಇದ್ದರೆ ವೆಹಿಕಲ್ಗಳಿಗೆ ಡೀಸೆಲ್ಲು ಹಂಗೆ ಉಪಯೋಗಿಸಿ ವೆಹಿಕಲ್ಗಳು ಓಡಿಸತಕ್ಕದ್ದು ಅನ್ನೋದು ಒಂದು ಗೆಜೆಟ್ ನೋಟಿಫಿಕೇಷನ್ ಆಗುತ್ತೆ. ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಎಷ್ಟು ಚೆನ್ನಾಗಿ ಎಲ್ಲ ಅರ್ಥ ಮಾಡಿಕೊಂಡು ಒಂದು ಕ್ಯಾಬಿನೆಟಲ್ಲಿ ಡಿಸಿಷನ್ ತೊಗೊತಾರೆ. ಏನಂತ, ಹೆಂಗೆ ಕೆರೋಸಿನ್ ಸಿಗುತ್ತೆ ಇವತ್ತು ರಾಜ್ಯ ಜನತೆಗೆ, ಜ ಯಾ ರಾಜ್ಯ ಜನಗಳಿಗೆ, ಆ ರೀತಿ ಬಯೋಡೀಸೆಲ್ಲು ಸಿಗಬೇಕು ಅನ್ನೋದು ಗೆಜೆಟ್ ನೋಟಿಫಿಕೇಷನ್ ಆಗುತ್ತೆ. ನೋಡಿ, ಎಚ್ ಕೆ ಪಾಟೀಲ್ ಅವರು ಎಷ್ಟು ಚೆನ್ನಾಗಿ ಹೇಳ್ತಾರೆ, ನೋಡಲ್ ಆಫೀಸ್ ನೋಡಲ್ ಏಜೆನ್ಸಿಯಾಗಿ ಕರ್ನಾಟಕ ರಾಜ್ಯ ಜೈವಿಕ ಇಂಧನ ಅಭಿವೃದ್ಧಿ ಮಂಡಳಿ ಮಾಡಿ ಆಗಬೇಕು ಅಂತ. ಈ ರೀತಿ ಯೋಚನೆ ಬೇರೆ ರಾಜ್ಯಗಳಲ್ಲಿ ಯಾಕೆ ಬರಲ್ಲ ಅನ್ನೋದು ಯೋಚನೆ ಮಾಡ್ತೀನಿ ನಾನು ಕೆಲವು ಟೈಮಲ್ಲಿ. ಮಾನ್ಯ ಮುಖ್ಯಮಂತ್ರಿಗಳ ದೂರದ ಯೋಚನೆ, ನಮ್ಮ ಮಂತ್ರಿಗಳು ಪ್ರಿಯಾಂಕ್ ಖರ್ಗೆ ಆಗಿರ್ಬೋದು, ಈಗಾಗಲೇ ಎಂ ಬಿ ಪಾಟೀಲ್ ಅವರು ಮೊನ್ನೆ ಆವಾಗಲೇ ಹೇಳ್ತಾಯಿದ್ರು ನನಗೆ, ಬಯೋ ಎನರ್ಜಿ ಬಗ್ಗೆ ಭಾಳ ಒತ್ತು ಕೊಡಬೇಕಾಗತ್ತೆ. ಯಾಕೆಂದರೆ ಬಯೋ ಡೀಸೆಲ್ ಆಗಿರ್ಬೋದು, ಎಥೆನಾಲ್ ಆಗಿರ್ಬೋದು, ಫಸ್ಟ್ ಇದು ಎಥನಾಲ್ ಆಗಿರ್ಬೋದು, ಸೆಕೆಂಡ್ ಜಿ ಎಥನಾಲ್ ಆಗಿರ್ಬೋದು, ಇದೆಲ್ಲ ಭಾಳ ಪ್ರಮುಖವಾಗಿ ನೋಡಬೇಕು ಅಂತ. ನಮಗೆ ನೋಡಿ ಈ ಸ್ಟಾಲ್ ಕೊಟ್ಟಿದ್ದಾರೆ, ಅದರಲ್ಲಿ ನೀವು ನೋಡ್ತೀರಾ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಅವ್ರಿಗೆ ಬ್ರೀಫ್ ಮಾಡೋ ಅಂಥದ್ದು. ಆಮೇಲೆ ನಾವು ಜರ್ಮನ್ ವಿಸಿಟಲ್ಲಿ ಅಲ್ಲಿ ನಾವು ಏನು ಡೆಮಾನ್ಸ್ಟ್ರೇಷನ್ ಸೆಂಟರ್, ಮೂವತ್ತ್ನಾಲ್ಕು ಡೆಮಾನ್ಸ್ಟ್ರೇಷನ್ ಸೆಂಟರ್ಗಳು ಇಲ್ಲಿದೆ, ಎಲ್ಲಿ ರಾಜ್ಯದಲ್ಲಿ. ಅದರಲ್ಲಿ ಯಾವ ರೀತಿ ನಾವು ಸೀಡ್ಸಿಂದ ಬಯೋಡೀಸೆಲ್ ಮಾಡೋ ಅಂಥದ್ದು, ಆಮೇಲೆ ಬಯೋಗ್ಯಾಸ್, ಅದು ಭಾಳ ಮುಖ್ಯವಾದ ವಿಚಾರ.
ಇನ್ನೊಂದು ವಿಚಾರ, ಗ್ಯಾಸು ಇದು ಬೈಕ್ ಕಸ ವಿಲೇವಾರಿ ಇದೆಯಲ್ಲ, ಜೊತೆಗೆ ಈ ಬೈಕ್ ಇದರೆಲ್ಲ ಸೊರಗೋಗುತ್ತೆ, ಜೊತೆಗೆ ಏನು ಅನುಕೂಲ ಆಗುತ್ತೆ?
ಅಲ್ಲ, ಈಗ ಕಸ ವಿಲೇವಾರಿ ಕೂಡ ನಮಗೆ ಬರಬೇಕು ಅಂತ ಏನು ಮಾಡ್ತಾಯಿದ್ದೀವಿ, ಅದು ಭಾಳ ಇಂಪಾರ್ಟೆಂಟ್ ಸಬ್ಜೆಕ್ಟ್ ಆಗಿದೆ.
ಹೌದು ಹೌದು.
ಬೆಂಗಳೂರಲ್ಲಿ ಕಸ ವಿಲೇವಾರಿ ಹೆಂಗಾಗ್ತಾಯಿದೆ ಇದ್ರ ಬಗ್ಗೆ, ಇದರ ಏನು ಜೈವಿಕ ಇಂಧನಕ್ಕೆ ಬರಬೇಕು ಅನ್ನೋದು ನಾನು ಈಗಾಗಲೇ ರಿಕ್ವೆಸ್ಟ್ ಮಾಡಿದ್ದೀನಿ.
ಜೈವಿಕ ಇಂಧನ.
ಮಾನ್ಯ ಡಿ ಸಿ ಎಮ್ ಅವ್ರಿಗೂ ರಿಕ್ವೆಸ್ಟ್ ಮಾಡಿದ್ದೀನಿ. ಆವಾಗಲೇ ಡಿ ಡಿ ಸಿ ಎಮ್ ಅವರು ಸಿ ಎಮ್ಮು ಬರಬೇಕು ಅಂತಿದ್ರು, ಕಾರ್ಯನಿಮಿತ್ತ ತುರ ಇಮಿಡಿಯೇಟಾಗಿ ಹೊರಟರು, ಇಲ್ಲಿವರೆಗೂ ಬಂದಿದ್ದರು. ನಾನು ನನಗೆ ಸ್ವಲ್ಪ ಕನ್ಫ್ಯೂಷನ್ ಆಗೋಯ್ತು, ನಮ್ಮ ಸ್ಟಾಲ್ ಆ ಕಡೆ ಸ್ಟಾಲ ಈ ಕಡೆ ಸ್ಟಾಲ ಅಂತ. ಇಲ್ದಿರೆ ಪಾಪ ಅವರು ಬಂದು ಇನಾಗ್ರೇಟ್ ಮಾಡೋದು, ಯಾಕೆಂದರೆ ಖುದ್ದಾಗೆ ಅವರೇ ಇಂಟ್ರೆಸ್ಟ್ ತೊಗೊಂಡಿರೋ ಅಂಥದ್ದು.
ಸಿ ಎಮ್ ಆಗಿರ್ಬೋದು, ಡಿ ಸಿ ಎಮ್ ಆಗಿರ್ಬೋದು, ನಮ್ಮ ಮಂತ್ರಿಗಳಾಗಿರ್ಬೋದು, ಇಂಟ್ರೆಸ್ಟ್ ತೊಗೊಂಡು ಕೆಲಸ ಮಾಡ್ತಾ ಇರೋದು. ನೀವು ಹೇಳಿ ಕೇಳ್ತಾ ಇರೋದು ಕ್ವಶನ್ ಭಾಳ ಇಂಪಾರ್ಟೆಂಟ್ ಸಬ್ಜೆಕ್ಟ್ ಇದು. ಏನು ಗ್ಯಾಸ್ ಬಗ್ಗೆ. ಈಗ ನಾನು ಬೆಳಗ್ಗೆ ಮಂತ್ರಿಗಳ ಜೊತೆ ಮಾತಾಡ್ಬೇಕಾದ್ರೆ ಒಂದು ವಿಚಾರ ಹೇಳಿದೆ, I T companies ಎಲ್ಲಿ ಬರ್ತದೆ ಅಲ್ಲಿ ಬಯೋಗ್ಯಾಸ್ ಯೂನಿಟ್ಸ್ ಬರಬೇಕು ಅಂತ. ಯಾಕೆಂದರೆ ಆ ಕಂಪ್ನಿಯಿಂದ ಏನು ವೇಸ್ಟ್ ಇರ್ಬೋದು, ಇನ್ನೊಂದು ಇರ್ಬೋದು, ಯಾವುದೇ ವಿಚಾರ ಇದ್ರೂ ಕೂಡ ಅಲ್ಲಿಂದ ಯುಟಿಲೈಸ್ ಆಗಿ ಅಲ್ಲಿಗೆ ಯುಟಿಲೈಸ್ ಆಗಬೇಕು ಎಲ್ಲೋ ಗ್ಯಾಸ್ ಗ್ಯಾಸ್ ಕೂಡ. It may be for kitchen purpose, it may be for any purpose. ಈ ಥರ ಗ್ಯಾಸ್ ಅನ್ನೋದು ಈಸಿಯಾಗಿ ಅಲ್ಲೇ ಉತ್ಪಾದನೆ ಆಗಿ ಮಾಡೋಂಥದ್ದು ಕೆಲಸಗಳು ಆಗಬೇಕು ಅನ್ನೋದು.
ಇನ್ ಕೇಸ್ ಸರ್, ಫ್ಯೂಚರಲ್ಲಿ ಮುಂದಿನ ದಿನಗಳಲ್ಲಿ ನಿಮ್ಮ ಏನಿದೆ ಜೈವಿಕ ಇದು ಯಾವ ರೀತಿ ಕಾರ್ಯಗತಗೊಳಿಸುತ್ತೆ, ಸಾರ್ವಜನಿಕ ಮುಕ್ತವಾಗಿ ಯಾವ ರೀತಿ?
ಅದೇ ನಿಮ್ಗೆ ಹೇಳ್ತಾ ಇದ್ನಲ್ಲ, ಈಗ ಬಯೋ ಬಯೋ ಡೀಸೆಲ್ ಬಗ್ಗೆ ಹೇಳಬೇಕು ಅಂದರೆ ಈಗಾಗಲೇ ರಾಜ್ಯ ಸರ್ಕಾರನೇ ಗೆಜೆಟ್ ನೋಟಿಫಿಕೇಷನ್ ಮಾಡಿ ಜನಗಳಿಗೆ ಅನುಕೂಲ ಆಗೋಂಥದ್ದು ರಿಟೇಲ್ ಓಪ್ ಔಟ್ಲೆಟ್ಸ್ ಓಪನ್ ಆಗಬೇಕು. ಅದು ರಾಜ್ಯ ಜೈವಿಕ ಇಂಧನ ಅಭಿವೃದ್ಧಿ ಮಂಡಳಿನೇ ನೋಡಲ್ ಏಜೆನ್ಸಿ ಆಗಬೇಕು ಅನ್ನೋದು ಈಗಾಗಲೇ ತಿಳಿಸ್ದೆ ತಮ್ಗೆ ಈಗಾಗಲೇ. ಆ ರೀತಿ ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ಕೊಂಡು ಹೋಗ್ತೇವೆ. ರಾಜ್ಯ ಸರ್ಕಾರ ಏನು ಆದೇಶ ಮಾಡುತ್ತೆ ನಮಗೆ, ಆ ರಾ ಆ ನಾವೇನು ರಿಕ್ವೆಸ್ಟ್ ಮಾಡಿದ್ದೀವಿ ಫ್ಯೂಚರ್ ಪಾಲಿಸಿ ಬಗ್ಗೆ ನೀವು ಕೇಳ್ತಾ ಇದ್ರಿ. ಈಗ ಈ ಕಸ ಕಸ ಇದ್ರ ಬಗ್ಗೆ ಬೆಂಗಳೂರು ಬಗ್ಗೆ ಮಾಡಬೇಕು ಅಂದರೆ ಇದು ದೊಡ್ಡ ವ್ಯಾಸ್ಟ್ ಸಬ್ಜೆಕ್ಟ್ ಇದೆ. ಆದ್ದರಿಂದ ನಮ್ಮ ಪಾಲಿಸಿ ಬರ್ತಾ ಇದೆ ಈಗ. ಈಗಾಗಲೇ ಒಂದು ನಾಲ್ಕು ಐದು ಐದಾರು ತಿಂಗಳಿಂದ ನಾವು ಪಾಲಿಸಿ ಬಗ್ಗೆ ಭಾಳ ಹೋರಾಟ ಮಾಡಿ ಈಗಾಗಲೇ ಒಂದು ಒಂದು ಸ್ಥಾನ ಬಂದಿದೆ. ಇನ್ನು ಕ್ಲಿಯರ್ ಆಗೋಂಥದ್ದು ವಿಚಾರ ಏನು ಪಾಲಿಸಿ ಯಾವ ರೀತಿ ಮಾಡಬೇಕು. ಈಗ ನೋಡಿ, ನೀವು I T policy ನೋಡಿರಿ, ಆ ಥರ ಬಯೋ ಎನರ್ಜಿ ಪಾಲಿಸಿ ಬರ್ತದೆ. ಅದು ಭಾಳ ಮುಖ್ಯವಾದ ಸಬ್ಜೆಕ್ಟ್ ಅದು. ಇನ್ನೊಂದು ಎರಡು ತಿಂಗಳಲ್ಲೇ ಕರ್ನಾಟಕ ರಾಜ್ಯ ಕರ್ನಾಟಕ ರಾಜ್ಯಕ್ಕೆ ಕರ್ನಾಟಕ ರಾಜ್ಯ ಜೈವಿಕ ಇಂಧನ ಅಭಿವೃದ್ಧಿ ಮಂಡಳಿ ಒಳ್ಳೆ ಪಾಲಿಸಿ ಕೊಡ್ಬೋದು, ರಾಜ್ಯ ರಾಜ್ಯ ಸರ್ಕಾರ ಒಳ್ಳೆ ಪಾಲಿಸಿ ಕೊಡ್ಬೋದು ಅಂತ ಈ ಸಂದರ್ಭದಲ್ಲಿ ನಾನು ತಿಳ್ಸೋಕ್ಕೆ ಇಷ್ಟಪಡ್ತೀನಿ.
ತಾವು.